ಇದೇನಿದು ಹಾಸ್ಪಿಟಲ್ ಅನ್ಕೊಂಡಿದಾರ, ಏನ್ ಅನ್ಕೊಂಡಿದಾರ? ಇಷ್ಟೊಂದು ಜನ ಬರ್ತಿದಾರ ಹಾ ಒಟ್ಟೊಟ್ಟಿಗೆ ಬಾ ಕೇಳೋಣ ಬಾ. ಅಳಿಯಂದ್ರೆ ಇದೇನು ಮಗ ಸುಸ್ಮನ್ ಕರ್ಕೊಂಡೋಗಿ ಏಟೊತ್ತಾಯ್ತು, ಇನ್ನು ಏನು ಹೇಳ್ತಿಲ್ವಲ್ಲ ಇವರು.
ಹ್ಞೂ ಅತ್ತೆ, ಅಲ್ಲಿ ಸಿಸ್ಟರ್ಸ್ ಬರ್ತಾ ಇದ್ದಾರಲ್ಲ, ಕೇಳೋಣ ಇರಿ. ಹ್ಞೂ ಅಂದರೆ ಕೇಳಿ ಕೇಳಿ.
ಯಾರೇ ಯಾರೀ ಬೇಕು ನಿಮ್ಗೆ? ಯಾರ ಕಡೆಯವ್ರಿ ನೀವು? ಆ? ಎಲ್ಲ ಒಟ್ಟಿಗೆ ಹಿಂಗೆ ವಾರ್ಡಿಗೆ ನುಗ್ಗಿದ್ದೀರಲ್ಲ. ಆ? ವಾರ್ಡಲ್ಲಿ ಮತ್ತೆ ಬೆಡ್ಡಲ್ಲಿ ಪೇಷಂಟ್ಗಳು ಕಡಿಮೆ, ಅವ್ರ ಕಡೆ ನೆಂಟರುಗಳೇ ಜಾಸ್ತಿ. ಆ ಯಾರ ಕಡೆಯವ್ರಪ್ಪ ನೀವು? ಆ ಇಷ್ಟೊಂದು ಜನ ಒಟ್ಟೊಟ್ಟಿಗೆ ಬಂದ್ರೆ ಹೆಂಗ್ರಪ್ಪ? ಆ ಹೇಳಿ, ಡಾಕ್ಟರ್ಗಳು ರೌಂಡ್ಸ್ ಬರ್ತಾರೆ, ನೀವೆಲ್ಲ ಹಿಂಗ್ ಬಂದಿರ್ಬಾರ್ದು ಕಣಪ್ಪ, ಹೋಗ್ರಿ. ಪೇಷಂಟ್ ಕಡೆ ಯಾರು ಒಬ್ರಿದ್ರೆ ಸಾಕು. ಹ್ಮ್ ಪೇಷಂಟ್ನ ನೋಡ್ಕೊಳಕ್ಕೆ ಒಬ್ರು ಇರ್ಬೇಕು, ಹಿಂಗ್ ಒಟ್ಟೊಟ್ಟಿಗೆ ಎಲ್ಲ ಬರಬಾರ್ದು. ಯಾರ ಕಡೆಯವ್ರು ನೀವು? ಯಾರು ಬೇಕಿತ್ತು?
ಸಿಸ್ಟರ್, ನಾವು ಸುಷ್ಮಾ ಕಡೆಯವರು ಸಿಸ್ಟರ್. ಅವ್ರಿಗೆ ಹೆರಿಗೆ ಆಯಿತೋ ಇಲ್ವೋ ಏನೂ ಹೇಳಲಿಲ್ಲ. ಡಾಕ್ಟ್ರು ಒಳಗೆ ಕರ್ಕೊಂಡೋದ್ರು, ಇನ್ನೂ ಏನು ಕರ್ಕೊಂಡು ಬಂದಿಲ್ವಲ್ಲ, ಇಲ್ಲೆಲ್ಲಾದರೂ ವಾರ್ಡ್ಗೆ ಹಾಕಿದ್ದೀರಾ ಅಂತ ನೋಡೋಕೆ ಬಂದ್ವಿ. ಅಲ್ಲಿ ಯಾರೂ ಏನೂ ಹೇಳಲಿಲ್ಲ, ಅದಕ್ಕೆ ಇಲ್ಲಿಗೆ ಬಂದ್ವಿ ಸಿಸ್ಟರ್. ಹೆರಿಗೆ ಆಯಿತಾ?
ಸುಷ್ಮನ? ಯಾವ ಸುಷ್ಮನಪ್ಪ? ಅವ ಡಾಕ್ಟರ್ ಜೊತೆ ಬಂದ್ರಲ್ಲವ ಅವರೇ ಕಣವ, ರಾಮಹಳ್ಳಿ ಅವರು ನಾವು. ಓ ಅವರ ಡಾಕ್ಟರ್ ಬಂದು ಹೇಳಿದ್ರಲ್ಲ ಎಮರ್ಜೆನ್ಸಿ ಇದೆ, ಬಿ ಪಿ ಜಾಸ್ತಿ ಆಗ್ಬಿಟ್ಟದೆ, ಆಪರೇಷನ್ ರೆಡಿ ಮಾಡಿ ಅಂತ, ಅವರೇ ನೀವು? ಅವ್ರ ಕಡೆಯವ್ರಾ? ಹೌದು ಕಣವ, ನಾವು ಅವ್ರ ಕಡೆಯವ್ರೆ. ನನ್ನ ಮಗಳು ಹೆಂಗಿದ್ದಾಳವ, ಇನ್ನೂ ಹೆರಿಗೆ ಆಗಿಲ್ವೇ? ಏ ಸುಶೀಲ್, ಹೌದಲ್ವಾ, ಆಪರೇಷನ್ ಆಯ್ತಾ ಅವ್ರಿಗೆ? ಇನ್ನು ಇವ್ರಿಗೆ ಅವನು ಹೇಳಿಲ್ವಂತಲ್ಲ, ಎಷ್ಟೊತ್ತಾಯ್ತು ಆಗಿರ್ಬೇಕು ಸಿಸ್ಟರ್? ಮತ್ತೆ ಇವರೆಲ್ಲ ಇಲ್ಲಿ ವಾರ್ಡಿಗೆ ಬಂದಿದ್ದಾರಲ್ಲ ನೋಡ್ರಪ್ಪ, ಅವ್ರಿಗೆ ಆಪರೇಷನ್ ಆಗಿರ್ಬೋದು, ಡೆಲಿವರಿ ಆಗಿರ್ಬೋದು ಅನ್ಸುತ್ತೆ. ನೀವು ಅಲ್ಲಿ ಎಮರ್ಜೆನ್ಸಿ ವಾರ್ಡ್ ಹತ್ರ ಹೋಗ್ಬೇಕು, ಯಾಕಂದ್ರೆ ಅವ್ರಿಗೆ ಸಿಸೇರಿಯನ್ ಅಲ್ವಾ, I C ನಲ್ಲಿ ಹಾಕಿರ್ತಾರೆ. ಆ, ಇಲ್ಲಿ ಇದು ನಾರ್ಮಲ್ ವಾರ್ಡಪ್ಪ, ಇಲ್ಲೆಲ್ಲ ನಾರ್ಮಲ್ ಆಗಿ ಹೆರಿಗೆ ಆಗಿರೋರ್ಗೆ ಮಾತ್ರ ಇಲ್ಲಿ ಕರ್ಕೊಂಡು ಬರೋದು. ಅವ್ರನ್ನ ಎಮರ್ಜೆನ್ಸಿ ವಾರ್ಡಲ್ಲಿ ಇರ್ತಾರೆ ಅವರು, ಅಲ್ಲೋಗಿ ವಿಚಾರಿಸಿ.
ಓ ಹೌದಾ ಸಿಸ್ಟರ್, ನಮ್ಗೆ ಗೊತ್ತಾಗಲಿಲ್ಲ ಸಿಸ್ಟರ್, ಸಾರಿ. ಅದು ಎಮರ್ಜೆನ್ಸಿ ವಾರ್ಡ್ ಎಲ್ಲಿ ಬರುತ್ತೆ, ರೂಮ್ ನಂಬರ್ ಎಷ್ಟು ಅಂತ ಹೇಳ್ತೀರಾ? ನಾವು ಅಲ್ಲೇ ಹೋಗ್ತೀವಿ.
ಏನು ಹೆರಿಗೆ ಆಗೋಗದ, ಆಪರೇಷನ್ ಆಗದೇನವ ಹಂಗಾರೆ? ಏನು ಹೇಳಿಲ್ವಲ್ಲವ, ಎಲ್ಲವ ಎಲ್ಲೋಗ್ಬೇಕವ, ಎಲ್ಲಿ ಈ ಯಾವ ರೂಮ್ಗೆ ಹೋಗ್ಬೇಕವ ಹೇಳವ. ಅಮ್ಮ, ನೀವು ಅಲ್ಲಿ ಎಮರ್ಜೆನ್ಸಿ ವಾರ್ಡ್ ಹತ್ರ ಹೋಗಿ, ನೀವು ಅಲ್ಲೇ ಇದ್ದಿದ್ರೆ ಅವರು ಡಾಕ್ಟರ್ ನಿಮಗೆ ತಿಳಿಸಿರೋರು. ನೀವು ಬಂದ ಬಂದು ಇಲ್ಲಿದ್ರೆ ಅವ್ರು ಹೇಗೆ ನಿಮಗೆ ಕರಿಯೋಕ್ಕಾಗುತ್ತೆ, ನಿಮಗೆ ತಿಳಿಸೋಕ್ಕಾಗುತ್ತೆ ಹೇಳಿ? ಹಾಂ, ನೀವು ಅಲ್ಲಿ ಹೋಗಿ, ಅಲ್ಲಿ ಸಿಸ್ಟರ್ಸ್ ಇರ್ತಾರೆ, ಅಲ್ಲೇ ಬೇರೆ ಸಿಸ್ಟರ್ಸ್ ಇರ್ತಾರೆ, ಅವ್ರು ಹೇಳ್ತಾರೆ.
ಸರಿ ಸಿಸ್ಟರ್, ಅಲ್ಲೇ ಹೋಗ್ತೀವಿ. ರೂಮ್ ನಂಬರ್ ಹೇಳಿ ಸಿಸ್ಟರ್.
ರೂಮ್ ನಂಬರು ಇನ್ನೂರ ನಾಲ್ಕು, ಅಲ್ಲಿ ಹೋಗಿಪ್ಪ.
ಸರಿ sister, thank you so much.
ಹಾಂ, ಹಾಗೆ ಇನ್ನೊಂದು ವಿಷಯ ನೋಡಿ, ಎಲ್ಲ ಈ ಥರ ಗುಂಪು ಗುಂಪಾಗಿ ಹೋಗಬೇಡಿ, ಅಲ್ಲಿ ಡಾಕ್ಟ್ರು ಬೈತಾರೆ. ಅದು I C you ward ಆಗಿರೋದ್ರಿಂದ ಯಾರಾದ್ರು ಒಬ್ಬರು ಹೋಗ್ಬೋದು ಅಷ್ಟೇ, ಯಾರು ಒಬ್ಬೊಬ್ರು ಹೋಗ್ರಪ್ಪ. ಈ ಥರ ಎಲ್ಲ ಗುಂಪು ಗುಂಪಾಗಿ ಹಾಸ್ಪಿಟಲ್ಗೆ ಬರಬಾರ್ದು, ಪೇಷಂಟ್ಗೆ ಪ್ರಾಬ್ಲಮ್ ಆಗಲ್ವಾ? ಹಾಂ, ಪೇಷಂಟ್ಗೂ ತೊಂದರೆ ಆಗುತ್ತೆ, ಡಾಕ್ಟರ್ಸ್ಗೂ ತೊಂದರೆ ಆಗುತ್ತೆ. ಹ್ಞೂ ಪೇಷಂಟ್ ಕಡೆಯಿಂದ ಒಂದು ಇಬ್ ಒಬ್ಬರಿದ್ರೆ ಸಾಕ್ರಪ್ಪ ಪೇಷಂಟ್ನ ನೋಡ್ಕೊಳ್ಳೋಕ್ಕೆ. ಅವ್ರ ತಾಯಿ ಅವ್ರ ತಾಯಿ ಆಗಲಿ ಅಕ್ಕ ಆಗಲಿ ಅಂಥವ್ರಿದ್ರೆ ಸಾಕು, ಇಷ್ಟೊಂದು ಜನದ ಅವಶ್ಯಕತೆ ಇಲ್ಲ.
ಸರಿ ಸಿಸ್ಟರ್, ನಾವು ಎಲ್ಲರೂ ಇಲ್ಲಿ ಉಳ್ಕೊಳ್ಳಲ್ಲ, ನಮ್ಮ ಮತ್ತೆ ಒಬ್ರು ಇರ್ತಾರೆ, ನಾವು ನೋಡ್ಕೊಂಡು ಹೋಗ್ಬಿಡ್ತೀವಿ ಅಷ್ಟೇ.
ಹಾಂ ಸರಿ ಸರಿಪ್ಪ, ಹಾಗಿದ್ರೆ ಹೋಗಿ ಅಲ್ಲಿ ಎಮರ್ಜೆನ್ಸಿ ವಾರ್ಡ್ ಹತ್ರ ಹೋಗಿ ಆ, ಅಲ್ಲೋಗಿ ಕೇಳಿ.
ಹಾಂ ಸರಿ ಸಿಸ್ಟರ್. ಅತ್ತೆ, ಮಾವ, ಅಪ್ಪ ಬನ್ನಿ, ಅಲ್ಲ ಅಲ್ಲಿ ಹೋಗೋಣ ಬನ್ನಿ.
ನಡೀರಿ ಅಳಿ ಅಂದ್ರೆ ಏನಾಗೋದು ಏನೋ, ನಡೀರಿ ಅಳಿ ಅಂದ್ರೆ ಬಿರ್ಬಿರ್ನೆ ಅದು ಎಲ್ಲಿ ಕರ್ಕೊಂಡು ಹೋಗ್ರಿ. ಅಯ್ಯೋ ಮಗ ಸುಷ್ಮಾ ಹೆಂಗೋಳೋ ಏನ್ ಕತೆನೋ. ಹ್ಞೂ ಕಣಪ್ಪ, ನಾವು ಅಲ್ಲಿರೋದ್ಬಿಟ್ಟು ಇಲ್ಲಿ ಬಂದಿದ್ದೀವಿ. ಅಯ್ಯೋ ಪಾಪ ಮಗ ಹೆಂಗದ ಏನೋ, ಆ, ಮಗಿನ ಹತ್ರ ಯಾರೂ ಇಲ್ಲ. ಡಾಕ್ಟ್ರು ಏನಾದರೂ ನಮ್ಮನ್ನು ಕರಿತಿದ್ರು ಏನ್ ಕತೆನೋ, ಆ, ಏನೂ ನೋಡಿಲ್ಲ, ನಾವು ಬೇರೆ ಬಂದು ಇಲ್ಲಿ ಆ, ನಿಂತ್ಕೊಬಿಟ್ಟಿದ್ದೀವಲ್ಲ. ಬರಪ್ಪ ಬೇಗ ಹೋಗೋಣ.
ಹ್ಞೂ ಹೌದು ಗುಂಡಜ್ಜಿ, ನಡೀರಿ ನಡೀರಿ, ಅದೇನಾಗೈತೆ ನೋಡೋಣ. ಹಾಂ ಅತ್ತೆ, ನೀವೆಲ್ಲ ಇಲ್ಲೇ ಇರಿ, ಅಲ್ಲಿ ಡಾಕ್ಟ್ರು ಬರ್ತಾ ಇದ್ದಾರೆ, ನಾನು ಅಲ್ಲೋಗಿ ಅವ್ರನ್ನ ವಿಚಾರಿಸ್ಕೊಂಡು ಬರ್ತೀನಿ. ಎಮರ್ಜೆನ್ಸಿ ವಾರ್ಡ್ ಎಲ್ಲಿದೆ, ಹೆರಿಗೆ ಆಯಿತಾ ಏನು ಅಂತ ಎಲ್ಲ ಕೇಳ್ಕೊಂಬರ್ತೀನಿ.
ಹಾಂ ಸರಿ ಅಳಿ ಅಂದರೆ ನಾವೆಲ್ಲ ಇಲ್ಲೇ ಇರ್ತೀವಿ, ನೀವು ಹೋಗಿ ಕೇಳಿ. ಹ್ಮ್, ನಾವು ಎಲ್ಲ ಒಟ್ಟಾಟ್ಕೆ ಬಂದರೆ ಸುಮ್ಕೆ ಇಲ್ಲೂ ಬೈತಾರೆ. ಹ್ಮ್, ನೀವು ಹೋಗಿ ಕೇಳ್ಕೊ ಬನ್ನಿ.
ಹಾಂ ಸರಿ ಅತ್ತೆ. ಮೇಡಮ್ ನಮಸ್ಕಾರ.
ಹಾಂ ಹೇಳಿಪ್ಪ.
ಅದೇ ಮೇಡಮ್, ಸುಷ್ಮಾ ಅವ್ರಿಗೆ ಹೆರಿಗೆ ಆಯಿತಾ? ಆಪ್ರೇಷನ್ ವಾರ್ಡ್ ಕರ್ಕೊಂಡು ಹೋಗಿದ್ರು, ಅದೇ ವಿಚಾರಿಸೋಣ ಅಂತ ಬಂದ್ವಿ.
ಓ ಸುಷ್ಮಾ ಕಡೆಯವ್ರು ನೀವೇನಾ? ಏನಾಗಬೇಕು ನೀವು ಸುಷ್ಮಾಗೆ?
ಹಾಂ ಡಾಕ್ಟರ್, ಡಾಕ್ಟರ್ ನಾನು ಅವ್ರ ಹಸ್ಬೆಂಡ್ ಡಾಕ್ಟರ್. ಹೇಳಿ, ಸುಷ್ಮಾಗೆ ಡೆಲಿವರಿ ಆಯಿತಾ? ಹೇಗಿದ್ದಾಳೆ, ಎಲ್ಲಿದ್ದಾಳೆ ಡಾಕ್ಟರ್?
ಅಲ್ಲಪ್ಪ, ಅವ್ರಿಗೆ ಡೆಲಿವರಿ ಆಗಿ ಹಾಫ್ ಅನ್ ಅವರ್ ಆಯಿತು. ಹಾಂ ನಾವೆಲ್ಲ ನಿಮ್ಮನ್ನ ಎಷ್ಟೊತ್ತಂತ ವೆಯ್ಟ್ ಮಾಡೋದು? ಅವ್ರ ಕಡೆ ಯಾರೂ ಇಲ್ಲ ಅಂತ ಎಷ್ಟು ಬೇಜಾರಾಯ್ತು ಗೊತ್ತಾ? ಹಾಂ ಹೇಳೋಣ ಅಂದ್ರೆ ಇಲ್ಲಿ ಯಾರೂ ಇರಲಿಲ್ಲ. ಎಲ್ಲಿ ಹೋಗಿದ್ರಿ ನೀವೆಲ್ಲ? ಎಷ್ಟು ಆ, ಬೇಜವಾಬ್ದಾರಿಯಪ್ಪ ನಿಮಗೆ.
ಅಯ್ಯೋ, ಸುಷ್ಮಾನ ಬಿಟ್ಟು ನಾವೆಲ್ಲೂ ಹೋಗಿರಲಿಲ್ಲ ಡಾಕ್ಟರ್. ನೀವು ಆಪ್ರೇಷನ್ಗೆ ಅವ್ರನ್ನ ಕರ್ಕೊಂಡು ಹೋದ್ಮೇಲೆ ನಮ್ಮನ್ನ ಅಲ್ಲಿ ಇರಕ್ಕೆ ಬಿಡಲಿಲ್ಲ, ಹೋಗಿ ವಾರ್ಡ್ ಹತ್ರ ವೆಯ್ಟ್ ಮಾಡಿ ಅಂತ ಹೇಳಿದರು ಅಲ್ಲಿ. ಅದಕ್ಕೆ ನಾವು ಹೋಗಿ ಕೆಳಗಡೆ ವಾರ್ಡ್ ಹತ್ರ ಹೋಗಿ ವೆಯ್ಟ್ ಮಾಡ್ತಿದ್ವಿ. ಆದರೆ ಎಷ್ಟೊತ್ತಾದರೂ ಬರಲಿಲ್ಲ, ಯಾ ಏನು ಸುದ್ದಿ ನಮ್ಗೆ ಗೊತ್ತಾಗಲಿಲ್ಲ ಅಂತ ಅಲ್ಲಿರೋ ಸಿಸ್ಟರ್ಸ್ನ ವಿಚಾರಿಸಿದ್ದಕ್ಕೆ ಅವರು ನಾರ್ಮಲ್ ಪೇಷಂಟ್ನ ಮಾತ್ರ ಇಲ್ಲಿ ಹಾಕೋದು, ಆಪ್ರೇಷನ್ ಆಗಿರೋರ್ನೆಲ್ಲ ಎಮರ್ಜೆನ್ಸಿ ವಾರ್ಡು I C ಯುಲಿ ಹಾಕಿರ್ತಾರೆ, ಅಲ್ಲೋಗಿ ನೋಡಿಯಪ್ಪ ಅಂತ ಅಂದರು. ಅದಕ್ಕೆ ಇಲ್ಲಿ ಬಂದ್ವಿ ಡಾಕ್ಟರ್.
ಓ ಹೌದಾ?
ಹೌದು ಡಾಕ್ಟರ್. ಈಗ ನಮ್ಮ ಸುಷ್ಮಾ ಹೇಗಿದ್ದಾಳೆ? ಡೆಲಿವರಿ ಆಯಿತಾ? ಆಪ್ರೇಷನ್ ಆಯಿತಾ ಡಾಕ್ಟರ್? ಹೇಗಿದ್ದಾಳೆ ಡಾಕ್ಟರ್ ನಮ್ಮ ಸುಷ್ಮಾ? ಹೇಳಿ ಡಾಕ್ಟರ್.
ಹಾ ಹಾ ಕೂಲ್ ಕೂಲ್. ಯಾಕಪ್ಪ ಯಾಕೆ ಇಷ್ಟೊಂದು ಬೇಜಾರು ಮಾಡ್ಕೋತೀರಾ? ಅಲ್ಲ, ಹೆಂಡತಿ ಬಗ್ಗೆನೇ ಕೇಳ್ತಿದ್ದೀರಾ? ಹಾ ಮಗು ಬಗ್ಗೆ ಏನು ವಿಚಾರಿಸ್ತಿಲ್ಲ? ಹಾ ಯಾವ ಮಗು ಅಂತ ಗೊತ್ತಾಗೋದು ಬೇಡವಾ?
ಅಯ್ಯೋ ಡಾಕ್ಟರ್, ಯಾವ ಮಗು ಆದರೂ ಅದು ನಮ್ಮ ಮಗುನೇ ಅಲ್ವಾ? ಯಾವ ಮಗು ಆದರೂ ಪರವಾಗಿಲ್ಲ ಡಾಕ್ಟರ್, ನನಗೆ ಮೊದಲು ನನ್ನ ವೈಫೇ ಮುಖ್ಯ. ನನ್ನ ವೈಫ್ ಹೇಗಿದ್ದಾರೆ ಹೇಳಿ ಡಾಕ್ಟರ್. ಸುಷ್ಮಾ ಹೇಗಿದ್ದಾಳೆ? ನಾನು ಅವಳನ್ನ ನೋಡ್ಬೋದಾ ಈಗ? ಹೇಳಿ ಡಾಕ್ಟರ್ ಪ್ಲೀಸ್.
ಹಾ ಓಕೆ ಓಕೆ, ನೀವು ಗಾಬರಿ ಆಗಬೇಡಿ. ನಿಮ್ಮ ವೈಫು ನಿಮ್ಮ ಮಗು ಇಬ್ಬರು ಚೆನ್ನಾಗಿದ್ದಾರೆ ರೀ. ಯಾಕೋ ಆ, ಅಳಿಯಂದ್ರು ಡಾಕ್ಟರ್ ಹತ್ರ ಮಾತಾಡ್ತಾವ್ರೆ, ಈಡತ್ತಾರು ಬರಲಿಲ್ಲ. ತಡೀರಿ, ನಾನು ಹೋಗಿ ಕೇಳ್ಕೊ ಬರ್ತೀನಿ, ನೀವೆಲ್ಲ ಇಲ್ಲೇ ಇರ್ರಿ. ಅಳಿಯಂದ್ರೆ ಏನಂತೆ ಮಗ ಸುಷ್ಮಾ ಹೆಂಗವಳಂತೆ ಅಳಿಯಂದ್ರೆ? ಮಗ ಆಯ್ತಂತ? ಯಾವ ಮಗ ಅಂತೆ?
ಹಾಂ ಅತ್ತೆ, ನಾನು ಅದೇ ವಿಚಾರಿಸ್ತಿದ್ದೆ. ಡಾಕ್ಟ್ರ್ ಹೇಳ್ತಾ ಇದ್ದಾರೆ ಆಪ್ರೇಷನ್ ಆಯ್ತಂತೆ, ಸುಷ್ಮಾ ಪಾಪು ಇಬ್ಬರು ಚೆನ್ನಾಗಿದ್ದಾರಂತೆ.
ಓ ಹೌದಾ ಅಳಿ ಅಂದ್ರೆ ಎಲ್ಲವಳಂತೆ ಮಗ ಸುಷ್ಮಾ ಎಲ್ಲವಳಂತೆ? ಯಾರಮ್ಮ ನೀವು? ಏನಾಗ್ಬೇಕು ಪೇಷಂಟ್ಗೆ?
ಡಾಕ್ಟ್ರವ, ನಾನು ಅವರವ್ವ ಡಾಕ್ಟ್ರವ. ಹೆಂಗಿದ್ದಾಳೆ ಡಾಕ್ಟ್ರವ ನನ್ನ ಮಗಳು? ಹಾಂ, ಚೆನ್ನಾಗಿದ್ದಾಳ? ನನ್ನ ಮೊಮ್ಮಗು ಹೆಂಗದೆ ಡಾಕ್ಟ್ರವ? ಯಾವ ಮಗು ಡಾಕ್ಟ್ರವ ಹೇಳಿ. ನಾ ಇವಾಗ ಅವ್ರನ್ನ ಹೋಗಿ ನೋಡ್ಬೋದಾ ಹೇಳಿ ಡಾಕ್ಟ್ರವ? ಹಾಂ ಅಮ್ಮ, ನಿಮ್ಮ ಮಗು ಮೊಮ್ಮಗು ಇಬ್ಬರು ಚೆನ್ನಾಗಿದ್ದಾರೆ, ಏನು ಗಾಬರಿ ಆಗೋದು ಬೇಡ. ನಾವು ಇನ್ನೂ ವಾರ್ಡಿಗೆ ಶಿಫ್ಟ್ ಮಾಡಿಲ್ಲ, ಆಪ್ರೇಷನ್ ಅಲ್ವಾ, ವಾರ್ಡಿಗೆ ಶಿಫ್ಟ್ ಮಾಡಿದ್ಮೇಲೆ ನೋಡಿ.
ಏನು ಡಾಕ್ಟ್ರೇ, ಇನ್ನೂ ವಾರ್ಡಿಗೆ ಶಿಫ್ಟ್ ಮಾಡಿಲ್ವಾ? ಎಷ್ಟೊತ್ತಾಗುತ್ತೆ? ನಾನು ಅವಳನ್ನ ನೋಡಬೇಕಲ್ಲ ಡಾಕ್ಟರ್.
ಇಲ್ಲಪ್ಪ, ಅವ್ರಿಗೆ ಸಿಸೇರಿಯನ್ ಆಗಿರೋದ್ರಿಂದ ನಾವು ವಾರ್ಡಿಗೆ ಶಿಫ್ಟ್ ಮಾಡೋದಿಲ್ಲ. ಆಪ್ರೇಷನ್ ಆಗಿರುತ್ತಲ್ವಾ, ಅದಕ್ಕೋಸ್ಕರ ನಾವು ಅವ್ರನ್ನ ಅಬ್ಸರ್ವೇಷನಲ್ಲಿ ಒನ್ ಅವರ್ ಅಲ್ಲೇ ಇಟ್ಟಿರ್ತೀವಿ. ಅವ್ರ ಕಂಡೀಷನ್ ಹೇಗಿದೆ ಅಂತ ತಿಳ್ಕೊಂಡು ವಾರ್ಡಿಗೆ ಶಿಫ್ಟ್ ಮಾಡ್ತೀವಿ. ಅಕಸ್ಮಾತ್ ಅವ್ರಿಗೇನಾದರೂ ಬಿ ಪಿ ಹೈ ಆಗೋದು, ಲೋ ಆಗೋದು ಎಲ್ಲ ಆದರೆ I C U ವಾರ್ಡಿಗೆ ಶಿಫ್ಟ್ ಮಾಡ್ತೀವಿ. ಅದಕ್ಕೋಸ್ಕರ ಅವ್ರ ಅಬ್ಸರ್ವೇಷನಲ್ಲಿ ಇದ್ದಾರೆ. ಇನ್ನೊಂದು half an hour, patient condition normal ಇರೋದ್ರಿಂದ ಇನ್ನೊಂದು ಹಾಫ್ ಅನ್ ಅವರಲ್ಲಿ ನಾವು ವಾರ್ಡಿಗೆ ಶಿಫ್ಟ್ ಮಾಡ್ತೀವಿ. ನೀವು ಅಲ್ಲೇ ನೋಡಿ.
ಸರಿ ಡಾಕ್ಟ್ರೆ.
ಮೇಡಮ್ ಅವರೇ, ಯಾವ ಮಗು ಅಂತ ಹೇಳೇ ಇಲ್ವಲ್ಲ, ಯಾವ ಮಗು ಮೇಡಮ್ ಅವರೇ? ನಮ್ಮ ಮೊಮ್ಮಗು ಹೆಂಗದೆ? ಯಾವ ಮಗು ಮೇಡಮ್ ಅವರೇ? ಹೆಣ್ಣ ಗಂಡ? ಗಂಡು ಮಗುಮ? ಏನು ಗಂಡು ಮಗುನ? ಅಯ್ಯೋ, ನಂಗಂತೂ ತುಂಬಾ ಖುಷಿ ಆಯ್ತಾ ಇದೆ ಕಣವ. ಅಲ್ಲಿ ಅಂತ ಕೇಳಿದ್ರ ಸುಷ್ಮಂಗೆ ಗಂಡು ಮಗ ಆಗದಂತೆ.
ಹಾಂ ಅತ್ತೆ.
ಅಯ್ಯೋ, ಇದ್ಯಾಕೆ ಅಳಿ ಅಂದ್ರೆ ನೀವಂತೂ ಇನ್ನೂ ಸಪ್ಗೆ ಅದರಲ್ಲ, ನಿಮ್ ಗಂಡು ಮಗ ಆಗದೆ ಅಳಿ ಅಂದ್ರೆ ನಿಮ್ಗೆ ಖುಷಿ ಆಯ್ತಿಲ್ವೇ?
ಅಯ್ಯೋ ಅತ್ತೆ, ನನಗೆ ಯಾವ ಮಗು ಆದ್ರೂ ಖುಷಿನೇ. ಆದರೆ ನಾನು ಮೊದಲು ಸುಷ್ಮನ ನೋಡಬೇಕು ಅತ್ತೆ. ಸುಷ್ಮಾ ಹೆಂಗಿದ್ದಾಳೋ ಏನೋ, ನನಗೆ ಅದೇ ಗಾಬರಿ ಆಗ್ತಾಯಿದೆ. ಇನ್ನೂ ವಾರ್ಡಿಗೆ ಬೇರೆ ಶಿಫ್ಟ್ ಮಾಡಿಲ್ವಲ್ಲ, ಅದಕ್ಕೆ ಅತ್ತೆ ನಾನು ಮೊದಲು ನನ್ನ ಹೆಂಡ್ತಿನ ನೋಡಬೇಕು, ಆಮೇಲೆ ಮಗು.
ಅಯ್ಯೋ ಅಳಿ ಅಂದ್ರೆ ಯಾಕೆ ಬೇಸರ ಮಾಡ್ಕೊಂಡಿರಿ? ಡಾಕ್ಟ್ರು ಹೇಳಿಲ್ವೇ ತಾಯಿ ಮಗು ಇಬ್ರು ಚೆನ್ನಾಗವ್ರೆ ಅಂತ? ಬೇಸರ ಮಾಡ್ಕೋಬೇಡಿ, ಖುಷಿ ಪಡಿ. ಹ್ಮ್, ನೀವು ತಂದೆ ಆಯ್ತಿದ್ದೀರಾ. ಹ್ಮ್, ನನ್ನ ಮಗಳು ಗಂಡು ಮಗಿನ ಹತ್ಬಿಟ್ಟವಳೆ. <laughs> ನನಗಂತೂ ಬಹು ಖುಷಿ ಆಯ್ತದೆ. ಹ್ಮ್, ನನ್ಗಂತೂ ಒಂದು ಗಂಡು ಮಗ ಆಗಿಲ್ಲ, ನನ್ನ ಮಗ್ಳಿಗಾರ ಒಂದು ಗಂಡು ಮಗ ಆಯ್ತಲ್ಲ, ನನ್ಗಂತೂ ಬಹು ಖುಷಿ ಆಯ್ತದೆ. ನಾನಂತೂ ಎಷ್ಟು ದೇವ್ರಿಗೆ ಹರಕೆ ಕೊಟ್ಟಿದ್ನೋ ಏನೋ ಕಣ ಅಳಿ ಅಂದ್ರೆ. ಅಳಿ ಅಂದ್ರೆ ಈ ವಿಷಯನ ಹ್ಮ್ ನಿಮ್ಮ ಅಪ್ಪಾಜಿಗೆ, ನಮ್ಮ ಮನೆಯವ್ರಿಗೆ, ಗುಂಡವಂಗೆ ಎಲ್ಲರಿಗೂ ಹೇಳ್ಬತ್ತೀನಿ. ನೀವೇನು ಬೇಸರ ಮಾಡ್ಕೋಬೇಡಿ. ಹ್ಮ್, ಮಗ ಸುಷ್ಮಾ ಮಗು ಎಲ್ಲ ಚೆನ್ನಾಗೇ ಅದಂತೆ, ಗೊತ್ತೈತೆ?
ಹ್ಞೂ ಅತ್ತೆ, ಅವ್ರಿಗೆಲ್ಲ ನೀವು ಹೋಗಿ ಹೇಳಿ. ಹಂಗೇನೆ ಅವಂಗೂ ಒಂದು ಫೋನ್ ಮಾಡಿ ಹೇಳಕ್ಕೆ ಹೇಳ್ಬಿಡಿ ಅಪ್ಪಾಜಿಗೆ.
ಸರಿ ಅಳಿ ಅಂದ್ರೆ ನಾನೇ ಫೋನ್ ಮಾಡ್ತೀನಿ ಬಿಡಿ ಬೀಗ್ರಿಗೆ, ನಾನೇ ಫೋನ್ ಮಾಡಿ ಹೇಳ್ತೀನಿ. ನೀವು ಸುಷ್ಮನ ವಾರ್ಡ್ಗೆ ಹಾಕ್ಮೇಲೆ ಕರೀರಿ, ನಾವೆಲ್ಲ ಬರ್ತೀವಿ.
ಹ್ಞೂ ಸರಿ ಅತ್ತೆ.
ರೀ ಏನ್ರಿ ಗುಂಡವ ಬೀಗ್ರೆ, ನಮ್ಮ ಸುಷ್ಮಂಗೆ ಗಂಡು ಮಗ ಆಗದೆ. ಹ್ಮ್.
ಅಯ್ಯೋ, ನಾನು ಫಸ್ಟು ಸುಷ್ಮನ ನೋಡಬೇಕು, ಹೇಗಿದ್ದಾಳೋ ಏನೋ. ಆಪ್ರೇಷನ್ ಬೇರೆ ಆಗಿರೋದು, ಹೇಗಿದ್ದಾಳೋ ಏನೋ ಪಾಪ, ತುಂಬ ನೋವ್ತಿದ್ಯೋ ಏನೋ, ಇನ್ನೂ ಜ್ಞಾನ ಬಂದಿದೆಯೋ ಇಲ್ವೋ. ಡಾಕ್ಟ್ರು ಬೇರೆ ಇನ್ನೂ I C ವಾರ್ಡಲ್ಲೇ ಇದ್ದಾಳೆ ಅಂತ ಹೇಳ್ತಿದ್ದಾರೆ. ಬೇಗ ವಾರ್ಡ್ಗೆ ಹಾಕಿದ್ರೆ ಸಾಕಪ್ಪ ದೇವರೇ. ನನ್ನ ಹೆಂಡ್ತಿಗೆ ಏನೂ ಆಗದೆ ಇರೋಂಗೆ ಮಾಡಪ್ಪ. ನನ್ನ ಹೆಂಡತಿ ಮಗು ಇಬ್ಬರು ಚೆನ್ನಾಗಿರೋ ಹಾಗೆ ಮಾಡಪ್ಪ ದೇವರೇ, ಕಾಪಾಡಪ್ಪ.
ನೋಡಿದ್ರಲ್ಲ ವೀಕ್ಷಕರೇ, ನನ್ನ ಹೆಂಡತಿಗೆ ಗಂಡು ಮಗು ಆಗಿದೆ. ಆಪ್ರೇಷನ್ ಮಾಡಿರೋದ್ರಿಂದ ಅವಳು ಇನ್ನೂ I C U ವಾರ್ಡಲ್ಲೇ ಇದ್ದಾಳೆ. ಅವಳ ಕಂಡೀಷನ್ ಹೆಂಗಿದೆ ಅನ್ನೋದು ಇನ್ನೂ ಗೊತ್ತಾಗ್ತಾ ಇಲ್ಲ. ಇನ್ನೂ ವಾರ್ಡಿಗೆ ಶಿಫ್ಟ್ ಮಾಡಿಲ್ಲ. ನನಗಂತೂ ಯಾವಾಗ ನನ್ನ ಹೆಂಡ್ತಿನ ಮಗುನ ನೋಡ್ತೀನೋ ಅನ್ಸ್ಬಿಟ್ಟದೆ. ಮಗುನ ನೋಡೋದಕ್ಕಿಂತ ಹೆಚ್ಚಾಗಿ ನಾನು ನನ್ನ ಹೆಂಡ್ತಿನ ಮೊದಲು ನೋಡಬೇಕು ಅಂತ ಅನಿಸ್ತಾ ಇದೆ. ಪಾಪ ಅವಳು ಎಷ್ಟು ನೋವಲ್ಲಿ ನರಳ್ತಾ ಇದ್ದಾಳೋ ಏನೋ. ಆಪ್ರೇಷನ್ ಮಾಡಿರೋದು ಬೇರೆ ಅಲ್ವಾ, ಏನು ಮಾಡೋದು ಗೊತ್ತಾಯ್ತಿಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ವೀಕ್ಷಕರೇ. ಹಾಗೆಯೇ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ವೀಡಿಯೋಸ್ನ ನೋಡಿ. ಧನ್ಯವಾದಗಳು ವೀಕ್ಷಕರೇ.